ವಾತ ಪಿತ್ತ ಕಫ ಹೇಳಿ ಇರತಕ್ಕಂಥ ಮೂರು ನಾಡಿಗಳಿಗೂ ಪರಿವರ್ತನೆ ಅದಕ್ಕೋಸ್ಕರ ನಮ್ಮಲ್ಲಿ ವಿಶೇಷವಾದ ಪ್ರಾಡಕ್ಟು ಕೇರ್ ಅಂತ ಹರಿ ಬ್ರಹ್ಮ ಅಂತ ಒಂದು ನೂತನ ಸೃಷ್ಟಿ ಈ ಒಂದು ಐದು ವರ್ಷದ ಹಿಂದೆ ಮೈಸೂರಲ್ಲಿ ಪ್ರಾರಂಭವಾಗಿ ಹೊಸ ಹೊಸ ಔಷಧಿಯನ್ನು ಕಂಡುಹಿಡಿದೆ ನಿಮ್ಮೆಲ್ಲರ ನೋವು ಕಾಲುನೋವು ನೋವು ನರಧೌರ್ಬಲ್ಯ ಅಥವಾ ಯಾವುದೇ ರೀತಿಯಾಗಿರ್ತಕ್ಕಂಥ ಬೆನ್ನು ನೋವು ಕತ್ತು ನೋವು ತಲೆಯಲ್ಲಿರತಕ್ಕಂಥ ರಕ್ತ ಚಲನೆ ಕಮ್ಮಿಯಾಗಿದ್ದರೆ ಅಂಥ ಒಂದು ಅನಾಥೋ ದೈವರಕ್ಷಕ್ಕೆ ಒಂದು ಬಾಂಧವ ಅಂತ ಯಾರಾದರೂ ಸಿಕ್ಕಿದ್ರೆ ಆಯುರ್ಬ್ರಹ್ಮದ ಮುಖಾಂತರ ಪ್ರತಿಯೊಬ್ಬರಿಗೂ ಕೀಲು ನೋವು ಕಾಲು ನೋವು ಯಾವುದಾದ್ರೂ ಇರುತ್ತೆ ಅದರಲ್ಲಿ ನರಗಳಿಂದ ನೋವು ಬಂದಿರುತ್ತೆ ಕೆಲವರಿಗೆ ವಾತದಿಂದ ನೋವು ಬರುತ್ತೆ ಅಲ್ಲಿ ನೋವು ಇಲ್ಲಿ ನೋವು ಎಲ್ಲ ಹಿಡ್ಕೊಂಡ್ಬಿಡುತ್ತೆ ವಾತ ಹಿಂಗೆ ಹಿಡ್ಕೊಂಡ್ಬಿಡುತ್ತೆ ಗಾಳಿ ಗಾಳಿ ಒಂದು ಸಲ ಹಿಡ್ಕೊತೋದ್ರೆ ಗ್ಯಾಸ್ಟ್ರಿಕ್ ಮುಖಾಂತರ ಅದು ನೋವು ಬರ್ಬೋದು ರಕ್ತ ಚಲನೆ ಕಮ್ಮಿ ಮಾಡ್ಬೋದು ಚಳಿಗೆ ನೋವು ಕೆಲವ್ರಿಗೆ ಜಾಸ್ತಿ ಆಗುತ್ತೆ ಬೆಂಕಿಗಳನ್ನು ಅಂದರೆ ಬಿಸಿಯಾಗಿರ್ತಕ್ಕಂಥ ದೇಹನ ತಂಪು ಮಾಡಿಬಿಟ್ರು ಎಲ್ಲ ಫ್ರೀಸ್ ಆಗಿಬಿಡ್ತೀವಿ ಅಂತ ಹೇಳ್ತೀವಿ ಅದಕ್ಕೋಸ್ಕರ ನಮ್ಮಲ್ಲಿ ವಿಶೇಷವಾದ ಪ್ರಾಡಕ್ಟು ನೀವು ಕೇರ್ ಅಂತ ಈ ಕೇರಲ್ಲಿ ಎರಡು ವಿಧಾನ ಒಂದು ನಿಮಗೆ ಅಂತ ಹೇಳಿ ಮಾತ್ರೆ ರೂಪ ಇನ್ನೊಂದು ಪೌಡ್ರ್ ರೂಪ ಅಂದರೆ ಪುಡಿಯ ರೂಪ ಈ ಕೇರ್ ಅನ್ನೋದು ನೀವುಗಳು ನಿಮ್ಮ ಅನುಕೂಲ ಕೆಲವ್ರಿಗೆ ಹಾಗಲ್ಲಪ್ಪ ವಯಸ್ಸಾದ ಮೇಲೆ ನುಂಗೋದು ಕಷ್ಟ ಆಗ್ತದೆ ಅದಕ್ಕೋಸ್ಕರ ಪೌಡ್ರ್ ಹಾಕೊಂಡು ಕಲ್ಸ್ಕೊಂಡು ಕುಡೀರಿ ಕೆಲವ್ರಿಗೆ ಓ ನುಂಗೋದು ಬೆಸ್ಟಪ್ಪ ಪೌಡ್ರೆಲ್ಲ ಯಾರು ಕಲ್ಸ್ಕೊಂಡು ಕುಡಿಯೋರು ಅಂತ ಅವರಿಗೆಲ್ಲ ಒಂದೊಂದು ಮಾತು ಸೊ ಇದು ಬೆಳಗ್ಗೆ ಸಾಯಂಕಾಲ ಎರಡು ಅಂದರೆ ಒಂದು ಮಾತ್ರೆ ಬೆಳಗ್ಗೆ ಒಂದು ಮಾತ್ರೆ ಸಾಯಂಕಾಲ ಇವರಿಗೆ ಒಂದು ಸ್ಪೂನು ಬೆಳಗ್ಗೆ ಒಂದು ಸ್ಪೂನು ಸಾಯಂಕಾಲ ಡಾಕ್ಟ್ರ್ ಮೇಲೆ ಡಿಪೆಂಡು ಅವರಿಗೆ ನೋವುಗಳು ಹೇಗಿದೆ ಅಂತ ನೋಡಿಕೊಂಡು ಡಾಕ್ಟ್ರು ಟ್ರೀಟ್ಮೆಂಟ್ ಕೊಡ್ತಾರೆ ಹೇಳ್ಕೊಡ್ತಾರೆ ನಮ್ಮಲ್ಲಿ ಗಿರಿನಗರದಲ್ಲಿರ್ತಕ್ಕಂಥ ಸೀತಾ ಸರ್ಕಲಲ್ಲಿ ಆಯುರ್ ಬ್ರಹ್ಮ ಅಂತ ಮೊಟ್ಟ ಮೊದಲ ಫ್ರ್ಯಾಂಚೈಸಿ ಬೆಂಗಳೂರು ಆಗಿರ್ತಕ್ಕಂಥದ್ದು ಇಡೀ ಎಂಟೈರ್ ಮಧ್ಯಕ್ಕೆ ಒಂದು ಸೆಂಟ್ರಲೈಸ್ಡ್ ಆಫೀಸ್ ಸೊ ಅಲ್ಲಿರ್ತಕ್ಕಂಥ ಫ್ರ್ಯಾಂಚೈಸಿಗೆ ಇದು ಇದರ ಜೊತೆಗೆ ಅಕಸ್ಮಾತ್ ಎಷ್ಟೋ ಜನಕ್ಕೆ ಮೋಷನ್ಸ್ ಆಗ್ತಾಯಿಲ್ಲ ಅಲ್ಲಿ ವಾತ ಬಿತ್ತ ಕಫ ಸೇರ್ಕೊಂಬಿಟ್ಟಿದೆ ಕೆಲವರಿಗೆ ಹಾರ್ಟ್ಗೆ ಅಕಸ್ಮಾತು ಗ್ಯಾಸ್ಟ್ರಿಕ್ ಜಾಸ್ತಿ ಅಂದರೆ ಅವ್ರ ದೇಹನೇ ಅವಸ್ಥೆ ಆ ಗ್ಯಾಸ್ಟ್ರಿಕ್ ಸರಿ ಮಾಡಿ ಈ ಔಷಧಿ ಜೊತೆಗೆ ಸಿಗೋಬೇಕು ವಾತಕ್ಕೋಸ್ಕರ ಆಗಿರುತ್ತೋ ಕೀಲು ನೋವುಗಳಿಗ್ರ ನಿಜವಾಗ್ಲೂ ನರಗಳಿಗೋಸ್ಕರ ಆಗಿರುತ್ತೋ ರಕ್ತ ಚಲನೆ ಕಮ್ಮಿ ಚಳಿಯಿಂದ ಆಗಿರುತ್ತೋ ಅಥವಾ ಥಂಡಿಯಿಂದ ಆಗಿರುತ್ತೋ ಅಂಥವರಿಗೆ ಇದ್ರ ಏನು ಬೇಕೋ ಯಾವಾಗಲೂ ಟಮಕ್ ಕೇರ್ ಭಾಳ ಇಂಪಾರ್ಟೆಂಟ್ ಸೊ ಅದಕ್ಕೆ ಇದು ಒಂದು ವಾರದಲ್ಲಿ ಮೂರು ಸಲ ಒಂದು ಕ್ಯಾಪ್ ಥರ್ಟಿ ಎಮ್ ಎಲ್ನ ತೊಗೊಂಡು ಅದ್ರ ಜೊತೆಗೆ ಔಷಧಿ ತೊಗೊಂಡ್ರೆ ಫಸ್ಟ್ ಕ್ಲಾಸ್ ಅದಕ್ಕೆ ಆರ್ಥೋ ಕೇರ್ ಅನ್ನೋದಕ್ಕೆ ನಿಮಗೆ ಒಂದು ರಾಮಬಾಣ ನರಗಳಿಗೆ ಅರ್ಥ ಆಯ್ತಾ ಅದ್ರ ಜೊತೆಗೆ ಕೀಲು ನೋವು ಕಾಲು ನೋವು ಜಾಯಿಂಟ್ಸು ಎಲ್ಲೇ ನೋವುಗಳು ಅದು ಬೆನ್ನು ನೋವಿರಲಿ ಭುಜದ ನೋವಿರಲಿ ಯಾವುದಾದ್ರೂ ಭಾಗದಲ್ಲಿ ನೋವಿರಲಿ ಮೂಳೆಗಳಿಗೆ ಶಕ್ತಿ ಬೇಕು ಮನುಷ್ಯನ ದೇಹದಲ್ಲಿ ಜಡ್ಡು ಹಿಡಿದೋಗಿರುತ್ತೆ ಕೆಲವ್ರಿಗೆ ಆ ಜಡ್ಡು ಹಿಡ್ದೋದನ್ನ ಹೀಗಲ್ಲಪ್ಪ ಹೀಗಪ್ಪ ಹೇಳಿ ಒಂದೊಂದು ಪ್ರಾಡಕ್ಟ್ ಒಳಗೆ ಹೋಗಬೇಕಾದ್ರೆ ಸ್ವಲ್ಪ ಸಮಯ ಬೇಕು ಆ ಸಮಯ ನೀವು ಕೊಟ್ಟರೆ ಖಂಡಿತವಾಗ್ಲೂ ಜೊತೆಗೆ ಯೋಗಾಸನ ನೀವು ಮಾಡಬೇಕು ನಿಮ್ಮ ಪ್ರಯತ್ನ ವಿಶೇಷವಾಗಿ ಎಕ್ಸಸೈಸ್ ಮಾಡಬೇಕು ನಿಮ್ಮ ಜೊತೆಗೆ ನೀವು ಜೊತೆ ಕೋಪ್ರೇಷನ್ ಮಾಡಿದ್ರೆ ಆ ವಿಶೇಷವಾಗಿರ್ತಕ್ಕಂಥ ಈ ಪ್ರಾಡಕ್ಟು ಮೂರು ತಿಂಗಳ ಕೋರ್ಸು ಆರು ತಿಂಗಳ ಕೋರ್ಸು ಇದೆಲ್ಲ ನಡೆಯುತ್ತೆ ಸೊ ನಿಮಗೋಸ್ಕರ ಆರ್ಥೋ ಕೇರ್ ಭಾಳ ಮುಖ್ಯ ನಮ್ಮ ಆಯುರ್ಭ್ರಮದ ಮುಖಾಂತರ